ಇಲ್ಲಿ ನಮ್ಮ ಜಮಾತದವರು ಹಿರಿಯರು ಇದ್ದಂಥದ್ದು ಆಸ್ತಿ ಇದು. ಆಸ್ತಿ ಮಾಲಕರು ಮೊಹಮ್ಮದ್ ಸಾಬ್ ಕಾಜಿ ಅಂತ ಇದ್ದಾರೆ. ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಬಂದರೆ ಅವ್ರಿಗೆ ದಾಖಲೆ ದಾಖಲಾತಿಗಳನ್ನ ನಾವು ತೋರಿಸ್ತೀವಿ. ಇದು ಯಾವುದು ಕಳುವಿಂದು ತುಡುಗಿಂದು ಯಾವುದೇ ವಿಷಯ ಇಲ್ಲ. ಈಗ ಯಾರಾದರೂ ಬಂದು ನೀವು ಕೇಳು ಅಂದಾಗ ಏನು ನಿಮ್ಗೆ ರೈಟ್ಸ್ ಇದೆ ಅನ್ನೋ ಒಂದು ಪ್ರಶ್ನೆ ನಾವು ಪ್ರಜಾಪ್ರಭುತ್ವದಲ್ಲಿ ಕೇಳುವಂಥ ಹಕ್ಕು ಎಲ್ಲರಿಗಿದೆ. ಆದ್ರೆ ಕೇಳುವಂಥ ರೀತಿ, ಕೇಳುವಂಥ ಪದ್ಧತಿ ಕಾನೂನುಬದ್ಧವಾಗಿ ಕೇಳಬೇಕು. ನಾನು ಬಂದು ಕೇಳ್ತೀನಿ ಅಂದರೆ ಇದು ಕಾನೂನು ಬಾಹಿರವಾದ ಕೃತ್ಯ ಮತ್ತು ನಾವು ಇನ್ನು ಅನಿವಾರ್ಯವಾಗಿ ನಾವು ಏನು ಕಾನೂನಿನ ಸಹಾಯ ಪಡೆದುಕೊಳ್ಬೇಕಾಗಿತ್ತು. ಅಷ್ಟೇ. ನಾವು ನಾವು ಸ್ವಲ್ಪ ಆ, ನಮ್ಮ ಇವರಿಗೆ, ವಿಶಾಲ್ ಜೈನ್ ಅವರಿಗೆ ಮತ್ತು ಕಟಾರಿ ಅವರಿಗೆ ಹೇಳ್ತಾ ಇದ್ದೇವೆ. ಇದು ಒಂದು ಕಮಿಟಿ ಇದೆ, ಆ ಕಮಿಟಿ ನಿರ್ಣಯ ಮಾಡ್ಕೊಂಡಿದೆ. ಕಮಿಟಿ ತನ್ನದೇ ಆದಂಥ ಒಂದು ಸ್ಟ್ಯಾಟ್ಯೂಟ್ ಬೋರ್ಡ್ ಸ್ಟ್ಯಾಟ್ಯೂಟ್ ಬೋರ್ಡ್ ಅದ. ವಕಫ್ ಅಂದ್ರೆ ವಕಫ್ ಅದು ಒಂದು ಮಾಲಕಲ್ಲ, ಅದನ್ನ ಆಡಳಿತ ಮಾಡುವ ಆಡಳಿತ ಮಾಡುವ ಒಂದು ಒಂದು ಆಡಳಿತ ಮಂಡಳಿ ಇದೆ. ಆ ಮಂಡಳಿ ನಿರ್ಣಯ ತೆಗೆದುಕೊಳ್ಳುತ್ತೆ. ಇದರಲ್ಲಿ ಯಾರು ಏನು ತಪ್ಪು ಭಾವಿಸಬಾರ್ದು, ಅನ್ಯತಾ ಭಾವಿಸಬಾರ್ದು. ಇಷ್ಟೇ ನಮ್ಮ ಮಾತುಗಳನ್ನು ಮುಗಿಸುತ್ತೆ. ಧನ್ಯವಾದಗಳು.
ಹೇಳಾರ ಅವ್ರ ಆಡಳಿತ ಮಂಡಳಿ ಐತಿಲ್ಲ ಅಂತ ತೋರಿಸ್ಲಿ.
ये वक्फ प्रॉपर्टी है वो क्या वक्फ कमेटी है?
ಹಾ, ನಾವೇನು ಹೇಳಿಲ್ಲ ಅವ್ರಿಗೆ.
नहीं, कमेटी नहीं है।
ನಾವೇನ ಕಾನೂನು ಪ್ರಕಾರ ಇಪ್ಪತ್ತೆಂಟು
क्यों?
पहले आप दे दो बोले, बाद में कल दे दो बोले, बाद में आते मना करके उनको बुला के इशू कल
ಇಪ್ಪತ್ತಾರನೇ ತಾರೀಕಿಗೆ ಕಾನೂನು ಪ್ರಕಾರ ನಾವು ಲೀಗಲ್ ನೋಟಿಸ್ ಕಳ್ಸಿವಿ ಇವರಿಗೆ. ಹಂಗ ಕಾನೂನು ಪ್ರಕಾರ ಇವ್ರ ಕಡೆ ಡಾಕ್ಯುಮೆಂಟ್ಸ್
ओपनिंग का टाइम ओपनिंग
बोला नहीं सर आपको,
ಇತ್ತಂದ್ರ ಅವ ಡಾಕ್ಯುಮೆಂಟ್ಸ್
का
ये खत्म हुआ था, उनको उनको भी
ಇಲ್ಲಾರ ಕೊಡ್ಲಿ, ಎಲ್ಲಾರ ಕೊಡ್ಲಿ,
उनके पास ही है,
बोलना, उनको बुला के बैठाए।
ಅದಕ್ಕೇನಿಲ್ಲ.
वो उनके पास ही है, हमारे पास है क्या?
ನಾವು ಕಾನೂನು ಪ್ರಕಾರ ಬಂದಿವಿ. ಅವ್ರು ಬಂದ್ ಹೇಳಿ ಹೋದ್ರಲ್ಲ, ಡಾಕ್ಯುಮೆಂಟ್
तुम्हारे
उनके पास ही है,
ತೋರ್ಸ್ ಹೋಗ್ಲಿ ಅವರು.
पास है कर बोले तुम्हें भी।
उनके पास ही।